ಎಲ್ಲರಿಗೂ ನಮಸ್ಕಾರಗಳು. ನಾನು ಮುತ್ತಣ್ಣ, ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೌಡ್ಗಾಂವ್, ತಾಲೂಕು ಔರಾದ್, ಜಿಲ್ಲಾ ಬೀದರ್. ನಾವು ಒಂದು ವಿಶೇಷವಾದ ಅಭಿಯಾನಕ್ಕೆ ಕೈ ಜೋಡಿಸ್ತಾ ಇದ್ದೇವೆ. ಅದು ಯಾವುದಂದರೆ ಮೊಬೈಲ್ ಬಿಡಿ ಪುಸ್ತಕ ಹಿಡಿ. ಈ ಒಂದು ಅಭಿಯಾನವನ್ನು ಪ್ರಾರಂಭಿಸಿದವರು ನಮ್ಮ ಆತ್ಮೀಯ ಗೆಳೆಯರು ಹಾಗೂ ರಾಮನಗರ ಜಿಲ್ಲೆ ರಾಮನಗರ ತಾಲೂಕಿನ ಬನ್ನಿಕೊಪ್ಪೆ ಕ್ಲಸ್ಟರ್ನ ಸಿ ಆರ್ ಪಿಗಳಾದಂಥ ಶ್ರೀ ಚಿಕ್ಕವೀರಯ್ಯ ಸರ್ ಅವರು ಈ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಏನಂದರೆ ಮೊಬೈಲ್ ಬಿಡಿ ಪುಸ್ತಕ ಹಿಡಿ. ಇದು ಒಂದು ಚಾಲೆಂಜನ್ನು ಕೂಡ ನಮಗೆ ನೀಡಿರುತ್ತಾರೆ. ಈ ಚಾಲೆಂಜನ್ನು ಸ್ವೀಕರಿಸಿ ನಾನು ಕೂಡ ಮುಂಚೆಯಿಂದ ಪುಸ್ತಕ ಓದುವಂಥ ಹವ್ಯಾಸ ಇದೆ, ಆದರೂ ಕೂಡ ಇವರು ಹೇಳಿದ ಮೇಲೆ ಮತ್ತೆ ಇವರಿಂದ ಸ್ಫೂರ್ತಿಯನ್ನು ಪಡೆದು ನಾನು ದಿನಾಲು ಒಂದು ಮೂವತ್ತು ನಿಮಿಷ ಆದರೂ ಪುಸ್ತಕವನ್ನು ಓದೋದ್ರಲ್ಲಿ ಕಾಲ ಕಳೆಯಬೇಕೆಂದು ನಿರ್ಧರಿಸಿದ್ದೇನೆ. ಹಾಗಾಗಿ ಕೇವಲ ನಾವು ಅಷ್ಟೇ ಮಾಡಿದ್ರೆ ಸಾಲದು, ಇದನ್ನು ಎಲ್ಲ ಪಾಲಕರು ಹಾಗೂ ಎಲ್ಲ ಮಕ್ಕಳು ಕೂಡ ಈ ಇತ್ತೀಚಿನ ದಿನಗಳಲ್ಲಿ ನಾವು ಏನಾಗಿದೆ, ಮೊಬೈಲನ್ನು ದಾಸ ಆಗಿಬಿಟ್ಟಿದ್ದೇವೆ, ದಾಸರಾಗ್ಬಿಟ್ಟಿದ್ದೇವೆ. ಹಾಗಾಗಿ ಈಗ ನಾವು ಏನು ಮಾಡಬೇಕಾಗಿದೆ ಅಂದರೆ, ನಾವು ಮೊಬೈಲ್ನಿಂದ ಬಳಸುವುದನ್ನು ಬಿಟ್ಟು ಒಂದು ವಾರದಲ್ಲಿ ಕನಿಷ್ಠ ಒಂದು ಗಂಟೆಯಾದರೂ ಪುಸ್ತಕವನ್ನು ಓದುವಂತಹ ರೂಢಿಯನ್ನು ಹಾಕಿಕೊಳ್ಳಬೇಕಾಗಿರುವುದು ಅವಶ್ಯಕವಾಗಿರುತ್ತದೆ. ಹಾಗಾಗಿ ನಾವು ಏನು ಮಾಡಬೇಕಾಗಿದೆ ಅಂದರೆ, ಈಗ ಮೊಬೈಲನ್ನು ಬಿಟ್ಟು ಪುಸ್ತಕವನ್ನು ಹಿಡಿಯುವಂತಹ ಒಂದು ಈ ವಿನೂತನವಾದಂತಹ ಕಾರ್ಯಕ್ರಮಕ್ಕೆ ನಾವೆಲ್ಲ ಕೈ ಜೋಡಿಸಿದರೆ ಒಂದು ಉತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಹಾಯಕವಾಗುತ್ತದೆ ಅಂತ ಹೇಳಿ ನಾವು ಹೇಳ್ಬೋದು. ಅದೇ ರೀತಿಯಾಗಿ ನಾವು ಮಾಧ್ಯಮಗಳಲ್ಲಿ ಇತ್ತೀಚೆಗೆ ನೋಡ್ತಾ ಇದ್ದೇವೆ, ಏನಂದರೆ ತಂದೆ ತಾಯಿ ಮೊಬೈಲ್ ನೋಡಬೇಡ ಅಂತ ಹೇಳಿ ಬುದ್ಧಿ ಮಾತು ಹೇಳಿದರೆ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಹೀಗಾಗಿ ಇಂತಹ ಅಹಿತಕರವಾದ ಘಟನೆಗಳನ್ನು ನಮ್ಮ ಸಮಾಜದಲ್ಲಿ ನಡೆಯುತ್ತಿವೆ. ಆದ್ದರಿಂದ ನಾವು ಏನು ಮಾಡಬೇಕಾಗಿದೆ, ಇದೊಂದು ಆಂದೋಲನ ರೀತಿಯಾಗಿ ನಾವು ಕೈಗೊಂಡು ಎಲ್ಲರಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಏನಂದರೆ ಮೊಬೈಲನ್ನು ಬಿಡುವುದಂತೂ ಅಸಾಧ್ಯವಾದ ಮಾತು, ಆದರೂ ಏನು ಮಾಡಬೇಕಾಗಿದೆ, ಮೊಬೈಲ್ ಬಳಸುವುದನ್ನು ಕಡಿಮೆ ಮಾಡಬೇಕಾಗಿದೆ. ಕಡಿಮೆ ಮಾಡುವುದರಿಂದ ಏನಾಗುತ್ತೆ ಅಂದರೆ ಮಕ್ಕಳಲ್ಲಾಗಲಿ ಪೋಷಕರಲ್ಲಾಗಲಿ ಮೊಬೈಲ್ ಬಿಟ್ಟು ಪುಸ್ತಕವನ್ನು ಓದೋದ್ರಿಂದ ಜ್ಞಾನವನ್ನು ಹೆಚ್ಚಿಸಿಕೊಳ್ಬೋದು, ಹೆಚ್ಚಿನ ಅರಿವನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ಮಕ್ಕಳನ್ನು ಪುಸ್ತಕ ಓದೋದ್ರಿಂದ ಅವರಲ್ಲಿ ಕಲ್ಪನಾ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಹೀಗಾಗಿ ಅನೇಕ ರೀತಿಯಲ್ಲಿ ನಾವು ಪುಸ್ತಕ ಓದೋದ್ರಿಂದ ಲಾಭಗಳಿವೆ, ಆದರೆ ಮೊಬೈಲ್ನಿಂದ ಅನೇಕ ನಮಗೆ ಹಾನಿಗಳಿವೆ. ಹಾಗಾಗಿ ಮೊಬೈಲನ್ನು ಬಿಟ್ಟು ನಾವು ಪುಸ್ತಕವನ್ನು ಹಿಡಿಯುವಂತಹ ಅನಿವಾರ್ಯತೆ ಬಂದ್ಬಿಟ್ಟಿದೆ. ಹಾಗಾಗಿ ಕೇವಲ ನಾವು ಮಾಡಿದ್ರೆ ಸಾಲದು, ಇಡೀ ಸಮಾಜದಲ್ಲಿರುವಂಥ ಎಲ್ಲ ಜವಾಬ್ದಾರಿಯುತವಾದ ನಾಗರಿಕರು ಕೂಡ ವಾರದಲ್ಲಿ ಕನಿಷ್ಠ ಒಂದು ದಿನ ಆದರೂ ಒಂದು ತಾಸಾದರೂ ತಮ್ಮ ಮಕ್ಕಳ ಜೊತೆ ಪುಸ್ತಕವನ್ನು ಓದೋದರ ಮುಖಾಂತರವಾಗಿ ಏನು ಮಾಡಬೇಕಾಗಿದೆ ಅಂದರೆ, ನಾವು ಮಕ್ಕಳಲ್ಲಿ ಕೂಡ ಈ ಮೊಬೈಲನ್ನು ಬಿಡೋದನ್ನು, ಮೊಬೈಲ್ ಬಳಸುವುದನ್ನು ಬಿಡಿಸಿ ಪುಸ್ತಕ ಓದೋದ್ರಲ್ಲಿ ಆಸಕ್ತಿಯನ್ನು ಹುಟ್ಟಿಸಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ನೀವೆಲ್ಲರೂ ಕೈ ಜೋಡಿಸಿದರೆ ಈ ಅಭಿಯಾನವನ್ನು ನಾವು ಚಿಕ್ಕವೀರಯ್ಯ ಸರ್ ಅವರು ಮಾಡಿದಂಥ ಪ್ರಯತ್ನಕ್ಕೆ ಒಂದು ಸಫಲತೆಯನ್ನು ಸಿಗಬಹುದು ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಏನಂದರೆ ನಮ್ಮ ಶಿಕ್ಷಕ ಬಾಂಧವರು ಕೂಡ ಈ ಆ, ಅಭಿಯಾನಕ್ಕೆ ಕೈ ಜೋಡಿಸಿದರೆ ಬಹಳ ಉತ್ತಮವಾಗಿರ್ತದೆ. ಏಕೆಂದರೆ ಅವರು ಈ ಸಮಾಜದಲ್ಲಿ ಎಲ್ಲರಿಗೂ ಮಾದರಿಯಾಗಿರುತ್ತಾರೆ. ಅವರು ಕೂಡ ತಮ್ಮ ಒಂದು ಸಮಯವನ್ನು ತೆಗೆದುಕೊಂಡು ನಮಗೂ ಕೂಡ ಒಂದು ಅಥವಾ ಎರಡು ನಿಮಿಷದ ವಿಡಿಯೋವನ್ನು ಮಾಡಿ ಪುಸ್ತಕವನ್ನು ಓದುವುದರ ಕುರಿತು ಜಾಗೃತಿಯನ್ನು ಮೂಡಿಸಿದರೆ ಬಹಳ ಉತ್ತಮವಾಗಿರುತ್ತದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ನಾವು ತರಗತಿ ಗ್ರಂಥಾಲಯವನ್ನು ಆ, ಸ್ಥಾಪನೆ ಮಾಡಿದ್ದೀವಿ ಹೋದ ವರ್ಷದಲ್ಲಿ. ಅದಕ್ಕೆ ಹಲವಾರು ದಾನಿಗಳು ನಮ್ಮ ಶಾಲೆಗೆ ಸುಮಾರು ಐದುನೂರರಿಂದ ಸಾವಿರ ಪುಸ್ತಕಗಳನ್ನಾಗಿ ದೇಣಿಗೆಗಳನ್ನು ಕೊಟ್ಟಿದ್ದಾರೆ. ಅವರ ಹೆಸರುಗಳನ್ನು ಈ ರೀತಿಯಾಗಿವೆ. ಇದರಿಂದಾಗಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಮಕ್ಕಳು ಕೂಡ ಆ ಪುಸ್ತಕಗಳನ್ನು ತೆಗೆದುಕೊಂಡು ಹೋಗಿ ಅವರು ಪಠ್ಯ ಪುಸ್ತಕದ ಜೊತೆಗೆ ಇತರ ಕಥೆಗಳ ಪುಸ್ತಕಗಳಾಗಲಿ, ಜನರಲ್ ನಾಲೆಜ್ ಪುಸ್ತಕಗಳಾಗಲಿ, ಆಮೇಲೆ ಪೌರಾಣಿಕ ಮಹಾಭಾರತ, ರಾಮಾಯಣ ಇಂಥ ಪುಸ್ತಕಗಳನ್ನು ಕೂಡ ಅವರು ಓದುತ್ತಿದ್ದಾರೆ. ಹೀಗಾಗಿ ಇದು ಕೂಡ ನಮ್ಮದು ಒಂದು ಸಣ್ಣ ಪ್ರಯತ್ನ ಅಂತ ಹೇಳ್ಬೋದು. ಹೀಗೆ ಈ ಸ್ವಲ್ಪ ಸ್ವಲ್ಪ ಮಾಡ್ಕೊತ ಹೋದ್ರೆ ಮಕ್ಕಳಲ್ಲಿ ಪುಸ್ತಕ ಓದುವಂಥ ಹವ್ಯಾಸವನ್ನು ನಾವು ಅವರಲ್ಲಿ ಬೆಳೆಸಬೇಕಾಗ್ತದೆ, ಬೆಳೆಸ್ ಬೆಳೆಸ್ಬೋದು. ಹೀಗಾಗಿ ಈಗಾಗಲೇ ನಮ್ಮ ಶಾಲೆಯಲ್ಲಿ ಸುಮಾರು ಎಂಬತ್ತು ಪ್ರತಿಶತ ಮಕ್ಕಳು ಕೂಡ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಮೊಬೈಲನ್ನು ಬಿಡ್ತೀವಿ ಅಂತ ಹೇಳಿ ಪ್ರಮಾಣವನ್ನು ಮಾಡಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ಏನು ಮಾಡಬೇಕು, ಮಕ್ಕಳಲ್ಲಿ ಪುಸ್ತಕವನ್ನು ಓದುವಂಥ ಹವ್ಯಾಸವನ್ನು ಬೆಳೆಸಬೇಕಂತ ಎಲ್ಲರಿಗೂ ಕೇಳ್ಕೊಳ್ತಾ ಧನ್ಯವಾದಗಳು.